ನಾನು ಎಲ್ಲ
ಮೊದಲನೇದ್ಕೊಳ್ತಾ ಈ ಥರ ಹಾರರ್ ಫಿಲ್ಮ್ ಅಂದ್ರೇ ಸ್ವಲ್ಪ ಭಯ ನನಗೆ.
ಸಿನಿಮಾ ಮಾತ್ರ ಮಾತಾಡುತ್ತೆ, ಸಿನಿಮಾದ ಆಚೆ ಯಾರು ಮಾತಾಡೋದು ಬೇಡ ಅಂತ ಅಂದಿದ್ದೀನಿ.
ಎರಡನೇದು, ನನ್ನ ಮಗಳನ್ನ ಈ ಥರ ಎಲ್ಲ ನೋಡೋಕ್ಕೆ ನಾನು ಕನಸಲ್ಲೂ ಇಷ್ಟಪಡಲ್ಲ.
ಇಲ್ಲ ಇಲ್ಲ, ನಾನು ಅವ್ರ ಹತ್ರ ಹೇಳಿ ಹಿಂಗೆ ನನಗೆ ಹೇಳಿದರು ಅಂತ ಹೇಳಿ.
ತುಂಬ ಭಯ ಆಯಿತು, ಮೈಯೆಲ್ಲ ತಣ್ಣಗಾಗಿದೆ.
ಸಿನಿಮಾ ಎಷ್ಟೇ ದೊಡ್ಡವರು ಫೋನ್ ಮಾಡಿದ್ರೆ ಇದೇ ಮಾತು ಹೇಳಿದ್ದು, ಸಿನಿಮಾ ಮಾತಾಡಲಿ ಸರ್, ತಾವು ಮಾತಾಡೋದು ಬೇಡ ಅಂತ ನಾನು ಹೇಳಿದೆ.
ನಿಮ್ಮ ರಿಯಾಕ್ಷನ್ ಹೇಗೆ ಅಂತ ತಿಳ್ಕೊಬೇಕೀಗ.
ಏನಾದರೂ ಅಂದ್ಕೊಳ್ಳಿ
ಎಲ್ರಿಗೂ ನಮಸ್ಕಾರ.
ದೊಡ್ಡವರು, ಸಣ್ಣ ಸಣ್ಣದಲ್ಲ.
ಫಸ್ಟ್ ಆಫ್ ಆಲ್, ನಾನು ಅನು ಅವ್ರದ್ದು fan. I love all her films and especially her grace, and she's so beautiful always, and I aspire to speak like her always because ಅವ್ರು ಎಷ್ಟು ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾತಾಡ್ತಾರೆ ಯಾವಾಗ ಪ್ರತಿಯೊಂದು ಒಕೇಶನಲ್ಲಿ.
ಅದು ಸರಿ ಅಲ್ಲ, ನೀವು ಹೇಳಿ ಸರಿ, ಬಟ್ ಸಿನಿಮಾ ಮಾತಾಡೋದು ಮಾತ್ರ ನಾನು
ತುಂಬ ಖುಷಿ ಆಗ್ತಿದೆ. ನಾನು ಆ್ಯಕ್ಚುಲಿ ಹಾರರ್ ಫ್ಯಾನ್, ಸೊ ನನಗೆ ತುಂಬ ಒಂದು ಕುತೂಹಲ ಇತ್ತು ಟ್ರೇಲರ್ ಹೇಗಿರುತ್ತೆ ಅಂತ. ನಾನು ಚಿಕ್ಕ ವಯಸ್ಸಿಂದ ಹಾರರ್ ಫಿಲ್ಮ್ಸ್ ನನಗೆ ತುಂಬ ಇಷ್ಟ. ಸೊ ಇದು ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಒನ್ ಫ್ಯಾಕ್ಟರ್ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು is the hagga factor.
ಗೊತ್ತಾಯ್ತು ಗೊತ್ತಾಯ್ತು, ಅದನ್ನೇ ಅದೇ ನಾನು
I've seen a lot of horror trailers, but ಇದರಲ್ಲಿ ಅದು ತುಂಬ ಯುನೀಕ್ ಆಗಿದೆ.
ಅಂದರೆ ನಿಮ್ಮ ಹೆಸರು ಮಿಸ್ಯೂಸ್ ಆಗುತ್ತೆ.
ಅದರಿಂದ ಒಂದು ಇದು ಹುಡುತ್ತೆ, ಲೈಕ್ ಅದು ಏನಿರ್ಬೋದು ಅಂತ.
ಈ ಥರದ್ದು ಯಾವುದೇ ಪ್ರಸ್ತಾಪಗಳು ಇದಾಗುತ್ತೆ.
Of course, you look outstanding.
ನನಗೆ ಯಾರು ಹೇಳಿದ್ರು ಒಂದೇ ಮಾತು,
I never thought ಅನು ಅವ್ರನ್ನ ಸ್ಕೇರಿ <laughs> ಕಾಣಿಸ್ಬೋದು, ಬಟ್ ಇದರಲ್ಲಿ ಸ್ಕೇರಿಯಾಗಿ ಪರ್ಫಾರ್ಮ್ ಮಾಡಿದ್ದಾರೆ, of course, and it's very interesting.
ಸಿನಿಮಾ ಸಿನಿಮಾ ಮಾತಾಡುತ್ತೆ, ಬೇರೆ ಮಾತಾಡಿ ಏನಾದರೂ ಏನಾದ್ರು ನಾವು ಮಾತಾಡೋಣ. ನಮ್ಗೆ
ಇಡೀ ತಂಡಗೆ ಆಲ್ the very best. Harshika ಇದ್ದಾರೆ. I think she couldn't be here, obviously, for obvious reasons, but ತುಂಬ ಚೆನ್ನಾಗಿ ಕಾಣಿಸ್ಕೊತಿದ್ದಾರೆ. ವೇಣು ಅವರು, I think this is your debut. ನೀವು ಕೂಡ ತುಂಬ ಚೆನ್ನಾಗಿ ಕಾಣಿಸ್ಕೊತಿದ್ದಾರೆ. Wishing Avinash also the very best, the director of the team, Raj, the producer. I think it's a good season ನಾವು. ಎಲ್ಲ ಮೂವೀಸ್ ಚೆನ್ನಾಗಿ ಹೋಗ್ತಿದೆ, and I think this trailer is very interesting, especially ಈ ಸೀಸನಲ್ಲಿ, September, October, November, nearing Halloween, ಈ ಥರ ಮೂವೀಸ್ I think ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ. Very entertaining with some scary aspects. Like to wish the team and cast and crew all the very best. ಚೆನ್ನಾಗಾಗ್ಲಿ Anu. God bless you guys. Thank you for having me here. More power to women oriented films. <laughs>
Super, super.